ಜೈ ಗುರುಜಿ. ಯಾವತ್ತು ಹಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಐದು ಹಳ್ಳಿಯ ಯುವ ಮಿತ್ರರೇ, ನಿರುದ್ಯೋಗಿ ತರುಣರೇ ಹಾಗೂ ಅವರ ಪಾಲಕರಾದಂಥ ತಂದೆ ತಾಯಿಗಳೇ, ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೀನೆಂದರೆ, ನಿಮಗೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೀಗ ಹಳ್ಳೂರಲ್ಲಿ ಒಂದಷ್ಟು ಜನ ಸೇರಿಕೊಂಡು ನಿರಂತರವಾಗಿ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮಿಸ್ತಾ ಇದ್ದೀವಿ. ನಮ್ಮ ವೈಯಕ್ತಿಕ ಹಣವನ್ನು ಖರ್ಚು ಮಾಡಿಕೊಂಡು, ನಮ್ಮ ವೈಯಕ್ತಿಕ ಸಮಯವನ್ನು ಖರ್ಚು ಮಾಡಿಕೊಂಡು ಹೋರಾಡ್ತಾ ಇದ್ದೀವಿ. ಈಗ ನೋಡಿ, ಬರೋ ಸೋಮವಾರ ಪ್ರತಿಭಟನೆ ಫಿಕ್ಸ್ ಆಗಿದೆ ಗ್ರಾಮ ಪಂಚಾಯತ್ ಎದುರುಗಡೆ. ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಂಡು ಮನವಿಯನ್ನು ಕೊಟ್ಟಿದ್ದೀವಿ. ಅದಾದ ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದೀವಿ. ಅದಾದ ನಂತರ ತಾಲೂಕು ಪಂಚಾಯತಿ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ, ಎಸ್ ಪಿ ಆಫೀಸಿಗೆ ಕೊಟ್ಟಿದ್ದೀವಿ, ರ- ರಟ್ಟೀಹಳ್ಳಿ ಪೊಲೀಸ್ ಠಾಣೆಗೂ ಕೊಟ್ಟಿದ್ದೀವಿ, ಕಾರ್ಮಿಕ ಇಲಾಖೆಗೂ ಕೊಟ್ಟಿದ್ದೀವಿ, ಅಲ್ಲಿಂದ ಉಪವಿಭಾಗಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ. ಹೀಗೆ ಎಲ್ಲ ತಹಸೀಲ್ದಾರ್ ಆದಿಯಾಗಿ ಎಲ್ಲ ಕಚೇರಿಗಳಿಗೆ, ಸುಮಾರು ಹತ್ತು ಕಚೇರಿಗಳಿಗೆ ಇವತ್ತು ಹೋಗಿ ಭೇಟಿ ಮಾಡಿ, ಮೊನ್ನೆ ಜಿಲ್ಲಾಧಿಕಾರಿಗಳ ಸ- ಆದಿಯಾಗಿ ತಹಸೀಲ್ದಾರ್ನೂ ಕೂಡ ಭೇಟಿ ಮಾಡಿ ಇದೆಲ್ಲ ಲೆಟರ್ಗಳನ್ನು ಕೊಟ್ಟು, ಆ, ನಿಮ್ಮ ಆ, ಮುನ್ ನಿಮಗೆ ಬ- ಮಕ್ಕಳಿಗೆ ಬ- ಬೇಕಾದಂಥ, ನಿಮ್ಮ ತ- ತರುಣರಿಗೆ ಏನು ಬೇಕು ಉದ್ಯೋಗ, ಅದಕ್ಕೆ ಪೂರಕವಾದಂಥದ್ದು ಉದ್ಯೋಗದಿಂದ ಹಿಡಿದು ಅತ್ಯುತ್ತಮ ಗುಣಮಟ್ಟದ ನೀರನ್ನು ನಾವು ಕುಡಿ ಕುಡಿಬೇಕಾಗಿದೆ. ಅದರ ವಿಷಯವಾಗಿ ನಾವಿವತ್ತು ಆ, ಭಾಳಷ್ಟು ಆ, ತೀಕ್ಷ್ಣವಾಗಿ ಮಾತನಾಡಿ ಇವತ್ತು ಈ ಲೆಟರ್ನ ಕೊಟ್ಟು ಬಂದಿದ್ದೀವಿ. ಬಂಧುಗಳೇ, ಬರೋ ಸೋಮವಾರ ಪ್ರತಿಭಟನೆ ಇದೆ. ಆ, ಹಳ್ಳೂರಿನ ಕೆಲವು ಹಿರಿಯರೆಲ್ಲ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಪಾಪ ಸುಮಾರು ಜನ ಆ, ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರ ನೆರವು ಮತ್ತು ಸಹಕಾರ, ಆ, ಕೆಲವರು ಅಣ್ಣಂದಿರು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಹೋರಾಟ ಯಶಸ್ವಿ ಆಗಬೇಕು, ಎಲ್ಲ ಹುಡುಗರಿಗೆ ಭವಿಷ್ಯ ಕಟ್ಕೋಬೇಕು, ಅವರ ಮ- ಭವಿಷ್ಯಕ್ಕೋಸ್ಕರ ನಾವು ದುಡಿಬೇಕು ಅಂತೇಳಿ ಪಾಪ ಕೆಲವರು ಆ, ತರುಣರು ಕೂಡ, ಅವರು ಒಂದು ಮೂವತ್ತು ನಲವತ್ತು ನಲವತ್ತೈದು ವರ್ಷದವರು ಕೂಡ ಹಿರಿಯರು, ಅವರೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹುಡುಗರಿಗೆ ಒಳ್ಳೇದಾಗಲಿ, ತರುಣರು ಅವ್ರ ಬದುಕನ್ನು ಕಟ್ಕೊಳ್ಳಿ ಅನ್ನೋ ಒಂದು ವಿಚಾರ ಇಟ್ಕೊಂಡು, ಬಂಧುಗಳೇ, ಈ ಹೋರಾಟ ಅಷ್ಟು ಸುಲಭವಾದದ್ದಲ್ಲ, ತುಂಬ ಸ್ಟ್ರಾಂಗ್ ಆಗಿ ಮಾಡಬೇಕಾಗಿದೆ. ಹಂಗೆ ಎಲ್ಲರೂ ಬೆಂಬಲಿಸಬೇಕು. ನಿಮ್ಮೆಲ್ಲರಿಗೂ ಒಂದೊಂದು ನಾವು ಫಾರ್ಮೇಟ್ ಕೊಡ್ತೀವಿ. ಆ ಫಾರ್ಮೇಟ್ ಅಲ್ಲಿ ಬಂದವರಿಗೆ ಅಷ್ಟೇ ಫಾರ್ಮೇಟ್ ಕೊಡೋದು. ಆ ಫಾರ್ಮೇಟ್ ನಮ್ಮ ಹತ್ರ ಎಲ್ಲ ರೆಡಿ ಇದೆ. ಆ ಫಾರ್ಮೇಟ್ ಕೊಡ್ತೀವಿ. ಅದನ್ನ ಇಟ್ಕೊಂಡವ್ರಿಗೆ ಮಾತ್ರ ನಾವು ಉದ್ಯೋಗದ ವಿಚಾರದಲ್ಲಿ ಮಾಡ್ತೀವಿ. ಯಾಕಂದ್ರೆ ಇದು ಗೋವಿಂದಗೆ ನೀಡಿದ್ದೆ, ದಾಸಪ್ಪ ನೀಡಿದ್ದೆ, ದ- ಜೋಗವು ನೀಡ್ತಾರೆ ಬಿಡೋಣ ಅಂತ ಲೆಕ್ಕದಲ್ಲಿರೋರು ಇರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ನಿಮ್ಮೆಲ್ಲರ ಶ್ರಮ ಬೇಕು. ತರುಣರು ಮಾತ್ರ ಅವತ್ತು ಎಲ್ಲರೂ ಫ್ಯಾಕ್ಟ್ರಿಗೆ ಹೋಗೋರು ಕೂಡ ರಜೆ ಹಾಕ್ಲೇಬೇಕು, ಕಡ್ಡಾಯ ರಜೆ ಹಾಕಬೇಕು. ನಿಮ್ಮ ಪಾಲಕರನ್ನು ಕರ್ಕೊಂಬರ್ಬೇಕು. ನಾವು ನಾವು ಬರೋದಷ್ಟೇ ಅಲ್ಲ, ನಮ್ಮ ಸಣ್ಣ ಮಕ್ಕಳನ್ನು ಕೂಡ ನಾವು ಕರ್ಕೊಂಡ್, ನನ್ನ ಮಗನನ್ನು ನಾನು ಕರ್ಕೊಂಬರ್ತೇನೆ. ಯಾಕಂದ್ರೆ ಮಗ ಕುಡಿಯೋ ನೀರು ಗಲೀಜು, ಕಲುಷಿತ ನೀರು ಕುಡಿತಾ ಇದ್ದಾನೆ. ನಾವು ಇಂಥವೆಲ್ಲ ಇಟ್ಕೊಂಡು ಮಾಡ್ತಾ ಇದೀವಿ. ಇದು ಏನು ಬೇಕಾದಾಗ್ಲಿ ಊರಿಗೆ ಒಳ್ಳೇದಾಗಬೇಕು, ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ವಿಚಾರ ಇಟ್ಕೊಂಡು ಮಾಡ್ತಿದ್ದೀವಿ. ಕಮಲಾಪುರದ ಯುವಕರು ಇರ್ಬೋದು, ಚಟ್ನಳ್ಳಿ ಯುವಕರು ಇರ್ಬೋದು, ಪುರ್ತಕೆರೆ ಯುವಕರು ಇರ್ಬೋದು, ಕಿರಿಗೇರಿಯವ್ರು ಇರ್ಬೋದು, ಹಳ್ಳೂರವ್ರು ಇರ್ಬೋದು, ನೀವೆಲ್ಲರೂ ಒಗ್ಗಟ್ಟಿನಿಂದ ಬರಬೇಕು. ಕೆಲವ್ರಿಗೆ ಏನು ಮಾಡ್ತಾ ಇದ್ದಾರೆ, ಕೆಲವ್ರು ನೋಡಿ, ಕೆಲವು ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಏ ನಿನಗೇನೋ ಉದ್ಯೋಗ ಬೇಕಲ್ಲೇ ನಾನು ಕೊಡಿಸ್ತೀನಿ ಬಾರೋ, ಎಲ್ಲಿ ಯಾಕೋ ಅವನ ಹತ್ರ ಹೋಗ್ತೀವಿ, ಸುಮ್ಮ ಬಾಲಿ, ನಿಮ್ಗೆ ಉದ್ಯೋಗ ಕೊಡಿಸ್ತೇವೆ, ನಾವೆಲ್ಲ ಸಂಬಳ ಕೊಡಿಸೋ ಸುಮ್ಮ, ನಿಮ್ಗೆ ಗೊತ್ತಲ್ಲ, ಅವ್ರ ಜೊತೆ ಹೋದ್ರೆ ಸುಮ್ಮನೆ ಕೆಟ್ಟೋಕತಿ, ನಿಮ್ಗೆ ಕೆಲಸನ ಕಳ್ಕೊಂತೀರಿ ನೋಡು, ಈ ಥರ ಎಲ್ಲ ಕತೆ ಹೇಳ್ತಾರೆ. ಯಾರ ಮಾತು ಕೇಳೋಕೋಬೇಡಿ. ಒಗ್ಗಟ್ಟಿನಲ್ಲಿ ಬಲ ಇದೆ. ನಾವೆಲ್ಲರೂ ಒಗ್ಗಟ್ಟಿನಿಂದ ಏನು ಬೇಕಾದ್ರೂ ಸಾಧಿಸ್ಬೋದು. ನಾವೆಲ್ಲರೂ ಅದು ಬಿಡಿ, ಸೋಮವಾರ ದಿವಸ ಎಲ್ಲರೂ ರಜಾ ಹಾಕಿ ಬನ್ನಿ.
ಸಕ್ಕರೆ ಕಾರ್ಖಾನೆ ವಿರುದ್ಧವಾಗಿ ಭಯಂಕರವಾದ ಪ್ರತಿಭಟನೆ ಅದು ಗ್ರಾಮ ಪಂಚಾಯತ್ ಎದುರುಗಡೆ ಆಗ್ತಾ ಇದೆ. ನೀವೆಲ್ಲರೂ ಬೆಂಬಲ ಕೊಡಲೇಬೇಕು. ಎಲ್ಲರೂ ಹುಡುಗರು ತರುಣರು ಮಾತ್ರ ಎಚ್ಚೆತ್ಕೊಂಡು ಬರಲೇಬೇಕು. ಇದು ನಿಮ್ಮ ಭವಿಷ್ಯದ ಪ್ರಶ್ನೆ. ನಿಮಗೆ ಏಳು ಸಾವಿರ ಎಂಟು ಸಾವಿರ ಇದುವರೆಗೆ ಇಲ್ದಾರ ಜನಪ್ರತಿನಿಧಿಗಳು ಈಗ ಬರ್ತಾ ಇದ್ದಾರೆ ನಿಮ್ಮ ಜೊತೆಗೆ. ನಾವು ಕೆಲಸ ಕೊಡಿಸ್ತೀವಿ, ಹತ್ತು ಸಾವಿರ ಕೊಡಿಸ್ತೀವಿ, ಹನ್ನೆರಡು ಸಾವಿರ ಕೊಡಿಸ್ತೀವಿ ಅಂತೇಳಿ. ಯಾವನಿಗೆ ಬೇಕಾ ಹತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ? ನಾವು ಅದಕ್ಕೋಸ್ಕರ ಬದುಕ್ತಿದ್ದೀವಾ? ಹದಿನೈದು ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಹದಿನೈದು ಸಾವಿರ ರೂಪಾಯಿವರೆಗೂ ನಾವು ಪ್ರತಿ ನಮ್ಮದು ಆಕಾಂಕ್ಷ ಇದನ್ನ ಇಟ್ಕೊಂಡಿದ್ದೀವಿ, ಅಪೇಕ್ಷೆ ಇಟ್ಕೊಂಡಿದ್ದು. ಜೊತೆಗೆ ನಮಗೆ ಇನ್ನೂ ಕೆಲವು ಬೇಕಾದ ಕಾರ್ಮಿಕ ಇಲಾಖೆಯಿಂದ ಬರುವಂಥ ಏನು ನಿಯಮಗಳಿದಾವೆ ಎಲ್ಲ ಪಾಲಿಸಬೇಕಾಗಿದ್ದವರು. ಇದು ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ. ಇವರೆಲ್ಲ ಇವು ಇವರೊಂದು ತಿಂಗಳು ಎರಡು ತಿಂಗಳು ಜನಪ್ರತಿನಿಧಿಗಳು, ಇವರೆಲ್ಲ ನಾಳೆ ತಪ್ಸ್ಕೊಂಡು ಹೋಗ್ತಾರೆ. ನೀವು ಜೀವನ ಪೂರ್ತಿ ನರಳಾಡಬೇಕಾಗುತ್ತೆ. ಇವತ್ತು ನೀವು ನಮಗೆ ಬೆಂಬಲವನ್ನು ಕೊಟ್ಟರೆ, ನೀವು ನಮಗೆ ಶಕ್ತಿಯಾಗಿ ನಿಂತ್ಕೊಂಡ್ರೆ, ನಿಮ್ಮ ಜೀವನ ಪೂರ್ತಿ ನೀವು ಸುಖವಾಗಿರ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಅದಕ್ಕೊಂದು ಒಳ್ಳೆ ಅವಕಾಶ ಇದೆ. ಈಗ ನೀವೆಲ್ಲರೂ ಶಕ್ತಿಯಾಗಿ ನಿಲ್ಲಬೇಕು. ಇವರಿಗೂ ಸಪೋರ್ಟ್ ಮಾಡಿದಿರಿ, ನೂರಾರು ಹುಡುಗರು ಬಂದು ಸಪೋರ್ಟ್ ಮಾಡಿದಿರಿ, ನೂರಾರು ಜನ ಪಾಲಕರು ಬಂದಿದ್ದೀರಿ. ಈಗ ಮುಂದೆ ಸೋಮವಾರ ನಡೆಯುವಂಥ ಪ್ರತಿಭಟನೆ ಆಗಿತ್ತಲ್ಲ, ನೀವೆಲ್ಲರೂ ನಿಂತ್ಕೋಬೇಕು. ನಿಮ್ಮೆಲ್ಲರ ಸಹಕಾರದಿಂದನೇ ಸಾಧ್ಯ ಆಗೋದು. ನಾವೀಗೆಲ್ಲ ಅಧಿಕಾರಿಗಳನ್ನ ಕಂಡು ಬಂದಿದ್ದೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳಿಂದ ಹಿಡಿದು, ಮೊನ್ನೆ ಮುಖ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಹಿಡಿದು, ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಹಿಡಿದು, ಕಾರ್ಮಿಕ ಅಧಿಕಾರಿಗಳಿಂದ ಹಿಡಿದು, ಉಪವಿಭಾಗಾಧಿಕಾರಿಗಳಿಂದ ಹಿಡಿದು, ಪೊಲೀಸ್ ಠಾಣೆಯ ವರಿಷ್ಠರು, ಹಾವೇರಿಂದ ತಹಸೀಲ್ದಾರರು, ಇವರೆಲ್ಲರನ್ನೂ ವೃತ್ತ ನಿರೀಕ್ಷಕರಾದ ಎಲ್ಲರೂ ಕಂಡಿದ್ದೀವಿ. ಎಲ್ಲರಿಗೂ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ನಾವೀಗ ಕಾನೂನು ಪ್ರಕಾರವಾಗಿ ಏನು ಪ್ರತಿಭಟನೆ ಮಾಡಬೇಕಾಗಿ ಬೇಕಾಗಿತ್ತು ಎಲ್ಲ ಪೂರಕವಾದ ಸಿದ್ಧತೆ ಎಲ್ಲ ನಡೆದಿದೆ. ಇನ್ನು ಪ್ರತಿಭಟನೆ ಒಂದೇ ಬಾಕಿ ಇರೋದು, ಅದು ಬರೋ ಸೋಮವಾರ ಇದೆ. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಅಳ್ಳೂರು ಗ್ರಾಮ ಪಂಚಾಯತಿ ಮುಂದೆ ಬರಬೇಕು. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ನೀವು ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನಿಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶ, ಯಾರೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು ಅಂತೇಳಿ ಕರೆ ಕೊಡ್ತಾ ಇದ್ದೀನಿ. ಎಷ್ಟು ಜನ ಬರ್ತೀರೋ ಅಷ್ಟು ಯಶಸ್ವಿ ಆಗುತ್ತೆ, ನಿಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮೆಲ್ಲರ ಸಪೋರ್ಟ್ನಿಂದ ಮಾತ್ರ ಇದು ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಜೈ ಶ್ರೀರಾಮ್, ಜೈ ಗುರುಜಿ.